ಹುಬ್ಬಳ್ಳಿಯಲ್ಲಿ ನಡೆದ ಅಂಜಲಿ ಅಂಬಿಗೇರ್ ಹತ್ಯೆ ಪ್ರಕರಣದಲ್ಲಿ ಯಾರನ್ನೋ ರಕ್ಷಿಸುವ ಹುನ್ನಾರ ನಡೆದಿರುವ ಗುಮಾನಿಯಿದ್ದು, ಪ್ರಕರಣದಲ್ಲಿ ದೂರುದಾರರಿಗೆ ಆಮಿಷ ಮತ್ತು ಬೆದರಿಕೆ ಒಡ್ಡುವ ಮೂಲಕ ಪ್ರಕರಣದ ದಿಕ್ಕು ತಪ್ಪಿಸಲಾಗುತ್ತಿದೆ ಅನ್ನೋ ಅನುಮಾನ ಸಾರ್ವಜನಿಕ ವಲಯದಲ್ಲಿ ಚರ್ಚಿತವಾಗುತ್ತಿದೆ. ಈ ಎಲ್ಲವನ್ನ ಪರಾಮರ್ಶಿಸಿ ತನಿಖೆ ನಡೆಸುವ ಮೂಲಕ ಪ್ರಕರಣದ ಹಿಂದಿರುವ ಕಾಣದ ಕೈಗಳಿಗೂ ತಕ್ಕ ಶಿಕ್ಷೆ ವಿಧಿಸುವ ಕಾರ್ಯ ಮಾಡಬೇಕೆಂದು ಒತ್ತಾಯಿಸಿ ವಿವಿಧ ದಲಿತ ಸಂಘ ಸಂಸ್ಥೆಗಳ ಮಹಾಮಂಡಲದ ವತಿಯಿಂದ ಸಿಐಡಿ ಡಿಜಿ ಡಾಕ್ಟರ್ MA Salim ಅವರಿಗೆ ಮನವಿ ಸಲ್ಲಿಸಲಾಯಿತು. ಹುಬ್ಬಳ್ಳಿ ನಗರದಲ್ಲಿರುವ ಪ್ರವಾಸಿ ಮಂದಿರದಲ್ಲಿ ಸಮತಾ ಸೇನಾ ರಾಜ್ಯಾಧ್ಯಕ್ಷರಾದ ಗುರುನಾಥ್ ಉಳ್ಳಿಕಾಶಿ ಅವರು ಸಿಐಡಿ ಡಿಜಿ ಡಾಕ್ಟರ್ MA Salim ಅವರಿಗೆ ಮನವಿ ಸಲ್ಲಿಸಿದ ಬಳಿಕ ಮಾಧ್ಯಮದ ಜತೆಗೆ ಮಾತನಾಡಿ, ಅಂಜಲಿ ಅಂಬಿಗೇರ್ ಕೊಲೆ ಪ್ರಕರಣದ ತನಿಖಾ ಹಂತದಲ್ಲಿರುವಾಗಲೇ ಹಲವರು ಗಳಿಗೆಗೆ ಒಂದು ಹೇಳಿಕೆ ನೀಡುವ ಮೂಲಕ ದಿಕ್ಕು ತಪ್ಪಿಸುವ ಕಾರ್ಯ ನಡೆಸಿದ್ದಾರೆ. ಅಲ್ಲದೆ ಈ ಹಿಂದೆಯೂ ಅಂಜಲಿ ಅಜ್ಜಿ ಯುವಕನೋರ್ವನ ಮೇಲೆ ಬೆಂಡಿಗೇರಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದರು. ಆ ಫೋಕ್ಸೋ ಪ್ರಕರಣ ವಿಚಾರಣೆ ಹಂತದಲ್ಲಿದ್ದು, ಸದ್ಯ ಆ ಆರೋಪಿಯು ಅಂಜಲಿ ಹತ್ಯೆಯ ನಂತರ ಎಲ್ಲಿಯೂ ಕಂಡಿಲ್ಲ. ಇಲ್ಲಿಯೂ ಸಾಕಷ್ಟು ಅನುಮಾನಗಳನ್ನು ಸಾರ್ವಜನಿಕರು ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಅಂಜಲಿ ಕೊಲೆಯ ಹಿಂದೆ ಭಾರೀ ಷಡ್ಯಂತ್ರದ ಕುರುಹು ಕಂಡುಬಂದಿದೆ ಎಂದು ಸಾರ್ವಜನಿಕರಲ್ಲಿ ತೀವ್ರ ಗುಮಾನಿ ಇದೆ ಎಂದು ಅವರು ತಿಳಿಸಿದರು. ಆ ನಿಟ್ಟಿನಲ್ಲಿಯೂ ಸಿಐಡಿ ಅಧಿಕಾರಿಗಳು ತನಿಖೆ ನಡೆಸಬೇಕೆಂದು ಅವರು ಒತ್ತಾಯಿಸಿದರು.
ಬಹುಶಃ ಪೋಸ್ಕೋ ಕಾಯ್ದೆ ಅಂತಂದ್ರೆ ತಮಗೆ ನಮಗೆ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಅದು ರಾಜಿ ಸಂಧಾನಕ್ಕೆ ಬರಲಾರದಂಥ ವಿಷಯ. ಸೊ ಆ ರಾಜಿ ಸಂಧಾನ ಆಗುದಿಲ್ಲ, ಕನಿಷ್ಠ ಶಿಕ್ಷೆ 10 ವರ್ಷ ಆಗ್ತದೆ ಮತ್ತು ಗರಿಷ್ಠ ಜೀವಾವಧಿ ಆಗ್ತದ ಅನ್ನುವಂಥ ಭಯದೊಳಗೆ ಗಿರೀಶ್ ಸಾವಂತ್ ಅನ್ನುವಂಥ ಯುವಕನನ್ನ ದಾರಿ ತಪ್ಪಿಸಿ ಅಥವಾ ಅವನಿಗೆ ಕುಮ್ಮಕ್ಕು ಕೊಟ್ಟು ಅಥವಾ ಅವನಿಗೆ ಪ್ರಚೋದನೆ ಕೊಟ್ಟು ಈ ಒಂದು ಅಂಜಲಿ ಅಮಾಯಕ ಸಹೋದರಿಯ ಹತ್ಯೆಯನ್ನ ಮಾಡೋಕೆ ಸಂಚು ರೂಪಿಸಿರ್ಬೋದು ಅನ್ನುವಂಥ ಗುಮಾನಿ ಅವಳ ಮನೆಯ ಅಕ್ಕಪಕ್ಕದೊಳಗೆ ಅದ. ಇದನ್ನ ನಾವು CID ಅಧಿಕಾರಿಗಳ ಗಮನಕ್ಕೆ ತರಬೇಕಾಗ್ಯದ. ಯಾಕಂತಂದ್ರೆ ಹೋರಾಟ ನಿರತರೆಲ್ಲರೂ ಏನ್ ಹೇಳತ್ತಾರ, ಇದ್ರೊಳಗೆ ಕಾಣದ ಕೈ ಅದಾವ, ಕಾಣದ ಕೈ ಅದಾವ, ಕಾಣದ ಕೈ ಅದಾವ. ಕಾಣದ ಕೈ ಯಾರು ಅಂತ ಚೆಕ್ ಮಾಡಿದಾಗ ನಮಗೆ ಈ ಕಾಣು ಆರೋಪಿ ಅಥವಾ ಅಪರಾಧದ ಸಂಖ್ಯೆ ನಮಗೆ ಹೊರಗೆ ಬಂತು. ಮತ್ತು ಆ ಪ್ರಕರಣದ ವಿವರ ಈಗಾಗಲೇ ನಾನು ನಿಮ್ಮ ಮುಂದೆ ಸಲ್ಲಿಸಿದ್ದೇನೆ.
ಈ ಸಂದರ್ಭದಲ್ಲಿ ಸಂಘಟನೆಯ ವಿವಿಧ ಪದಾಧಿಕಾರಿಗಳು ಹಾಗೂ ಇತರರು ಉಪಸ್ಥಿತರಿದ್ದರು. 9 live news Hubballi.